ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನಾವಿವತ್ತು ನಿಮಗೊಂದು ಇಂಟ್ರೆಸ್ಟಿಂಗ್ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಕಥೆ ಅನ್ನೋದಕ್ಕಿಂತ ಥ್ರಿಲ್ಲರ್ ಕ್ರೈಮ್ ಸ್ಟೋರಿ. ನಾವು ಹೇಳೋ ಇವತ್ತಿನ ಸ್ಟೋರಿ ಕನ್ನಡದಲ್ಲಿ ಸಿನಿಮಾ ಕೂಡ ಆಗಿತ್ತು. ರಿಂಗ್ ರೋಡ್ ಶುಭ ಅಂದ್ರೆ ಅದೆಷ್ಟು ಜನರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ರಿಂಗ್ ರೋಡ್ ಶುಭ ಅಂದ್ರೆ ಗೊತ್ತಿದ್ದವರು ಒಂದು ಕ್ಷಣ ತಬ್ಬಿಬ್ಬಾಗಿ ಹೋಗ್ತಾರೆ. ಯಾಕೆ ಅಂದ್ರೆ ಇಪ್ಪತ್ತೆರಡು ವರ್ಷದ ಹಿಂದೆ ನಡೆದ ರಕ್ತ ಚರಿತ್ರೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಸುಂದ್ರಿ ಹಿಂದೆ ಇಂಥ ಒಬ್ಬ ರಾಕ್ಷಸಿ ಇದ್ದಾಳ ಅಂತ ಎಲ್ರೂ ಹೌಹಾರಿ ಹೋಗಿದ್ರು. ಒಲ್ಲದ ಮದುವೆಯನ್ನ ಮನೆಯವರು ಫೋರ್ಸ್ಫುಲ್ಲಿ ಮಾಡ್ತಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಅದರಲ್ಲೂ ಪ್ರಿಯಕರನ ಬಿಟ್ಟಿರೋದಕ್ಕೆ ಆಗದೆ ಅಮಾಯಕನ ರುಂಡ ಚೆಂಡಾಡಿದ್ರು. ಲಾಯರ್ ಓದ್ತಾ ಇದ್ದ ಸುಂದರಿಯ ಥ್ರಿಲ್ಲಿಂಗ್ ಕತೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ದೊಡ್ಡವರು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀರಿ, ಮೀನಿನ ಹೆಜ್ಜೆಯನ್ನಾದ್ರೂ ಕಂಡು ಹಿಡಿಬಹುದು, ಆದ್ರೆ ಹೆಣ್ಣಿನ ಮನದಾಳವನ್ನ ಅರಿತವರಿಲ್ಲ ಅಂತ. ಈ ಮಾತು ನೂರಕ್ ನೂರು ಸತ್ಯ. ಯಾಕಂದ್ರೆ ಈ ಸುಂದ್ರಿ ಹಿಂದೆ ಇದ್ದಿದ್ದು ಯಾರೂ ಊಹಿಸದಂತ ಕರಾಳ ಸತ್ಯ. ಈಕೆಯ ಚೆಲುವೆ ಇವರಿಗೆ ಆಭರಣ, ಈಕೆಯ ಅಂದವೇ ಈಕೆಯ ವಯ್ಯಾರ. ಸೌಂದರ್ಯವನ್ನ ನಾಚಿಸ್ತಿದ್ದವಳು ಅದೊಂದು ರಾತ್ರಿ ರಣರಾಕ್ಷಸಿಯಂತಾಗಿದ್ಲು. ಪ್ರೀತಿಸಿದ ಗೆಳೆಯನಿಗಾಗಿ ಭಾವಿ ಗಂಡನನ್ನೇ ಕೊಂದು ಕೇಕೆ ಹಾಕಿದ್ಲು.
ನಂತರ ಜಾಮೀನಿನ ಮೇಲೆ ಹೊರ ಬಂದವಳಿಗೀಗ ಮತ್ತೆ ಕಂಬಿ ಹಿಂದೆ ಸೇರೋ ಕಾಲ ಬಂದಿದೆ.
ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಪಡೆದವಳಿಗೆ ಸುಪ್ರೀಂ ಕೋರ್ಟ್ನಲ್ಲೇ ಜೀವಾವಧಿ ಶಿಕ್ಷೆಯಾಗಿದೆ. ಆತ್ಮೀಯರೇ, ಅದು ಎರಡು ಸಾವಿರದ ಮೂರರಲ್ಲಿ ನಡೆದಿದ್ದ ಘನಘೋರ ಪ್ರಕರಣ. ಟೆಕ್ಕಿ ಗಿರೀಶ್ ಕೊಲೆ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಸುಂದರಿಯ ಸಂಚು ತಿಳಿದವರು ಅಕ್ಷರಶಃ ಕಂಗಾಲಾಗಿ ಹೋಗಿದ್ರು. ಪೊಲೀಸರು ಕೋಳ ತೊಡಸ್ತಾ ಇದ್ದಂತೆ ಜೈಲಲ್ಲೇ ಕೊಳೆಯುವಂತಾಗಿದ್ದವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿತ್ತು. ಅಂದಿನಿಂದ ಬೇಲ್ ಮೇಲೆ ಓಡಾಡ್ಕೊಂಡಿದ್ದವರಿಗೆ ಈಗ ಅದೇ ಸುಪ್ರೀಂ ಕೋರ್ಟ್ ಬಿಗ್ ಶಾಕ್ ಕೊಟ್ಟಿದೆ. ಕೊಲೆ ಪ್ರಕರಣದ ನಾಲ್ವರು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ನೀಡಿದೆ. ಅಷ್ಟೇ ಅಲ್ಲ, ಎಂಟು ವಾರದೊಳಗೆ ಪೊಲೀಸರ ಮುಂದೆ ಶರಣಾಗುವಂತೆ ಸೂಚನೆ ನೀಡಿದೆ. ಆತ್ಮೀಯರೇ, ಇವಳ ಚಂದದ ಹಿಂದೊಂದು ಕರಾಳ ಕಥೆ ಇದೆ. ಜೂನಿಯರ್ ಹಿಂದೆ ಬಿದ್ದವಳು ಬಾವಿ ಗಂಡನಿಗೆ ಗೋರಿ ಕಟ್ಟಿದ ರಕ್ತ ಚರಿತ್ರೆ ಇದೆ. ಅದು ಎರಡು ಸಾವಿರದ ಮೂರನೇ ಇಸ್ವಿ. ಬಿಎಂಎಸ್ ಕಾಲೇಜಿನಲ್ಲಿ ಐದನೇ ಸೆಮಿಸ್ಟರ್ ಕಾನೂನು ವಿದ್ಯಾಭ್ಯಾಸ ಮಾಡ್ತಾ ಇದ್ದ ಶುಭಾಗೆ ಅದೇ ಕಾಲೇಜಿನಲ್ಲಿ ಓದ್ತಾ ಇದ್ದ ತನ್ನ ಜೂನಿಯರ್ ಅರುಣ್ ವರ್ಮಾ ಮೇಲೆ ಮನಸ್ಸಾಗಿತ್ತು.
ಇಬ್ರು ಕೂಡ ಪ್ರೀತಿ ಪ್ರೇಮ ಅಂತ ಪ್ರಪಂಚವನ್ನೇ ಮರೆತಿದ್ರು. ಮನೆಯಲ್ಲಿ ಮದುವೆ ಮಾತುಕತೆ ಶುರುವಾಗ್ತಾ ಇದ್ದಂತೆ ಶುಭ ಪ್ರೇಮ ಕತೆ ತೆರೆದುಕೊಂಡಿತ್ತು. ಆದ್ರೆ ಇವಳ ಮನೆಯಲ್ಲಿ ಮಗಳ ಪ್ರೀತಿಯನ್ನ ಒಪ್ಪೋದಕ್ಕೆ ಯಾರೂ ರೆಡಿ ಇರ್ಲಿಲ್ಲ. ಹೀಗಾಗಿ ಬಲವಂತವಾಗಿ ಸಾಫ್ಟ್ವೇರ್ ಇಂಜಿನಿಯರ್ ಗಿರೀಶ್ ಜೊತೆ ಮದುವೆ ನಿಶ್ಚಯ ಮಾಡ್ತಾರೆ. ಒಲ್ಲದ ಮನಸ್ಸಲ್ಲೇ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿದ್ಲು. ಮನಸ್ಸಿಲ್ಲದ ಮನಸ್ಸಲ್ಲಿ ಉಂಗುರ ತೊಡಿಸಿದವಳಿಗೆ ಭಾವಿ ಗಂಡನದೇ ಚಿಂತೆಯಾಗಿತ್ತು. ಈ ಮದುವೆ ನಿಲ್ಲಿಸ್ಬೇಕು ಅಂದ್ರೆ ಭಾವಿ ಗಂಡನ ಉಸಿರನ್ನೇ ನಿಲ್ಲಿಸ್ಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ಲು. ಹೀಗಾಗಿ ತನ್ನ ಪ್ರಿಯಕರನ ಜೊತೆ ಕೂತ್ಕೊಂಡು ಪಕ್ಕಾ ಪ್ಲಾನ್ ರೆಡಿ ಮಾಡಿದ್ಲು. ಒಂದಿನ ಹೋಟೆಲ್ಗೆ ಹೋಗೋಣ ಅಂತ ಗಿರೀಶ್ನ ಕರ್ಕೊಂಡ್ ಬಂದವಳು ರಿಂಗ್ ರೋಡ್ನ ಜಂಬೋ ಪಾಯಿಂಟ್ ನಲ್ಲಿ ನಿಲ್ಸಿದ್ಲು. ವಿಮಾನಗಳ ಹಾರಾಟ ನೋಡೋ ನೆಪದಲ್ಲಿ ಕಿರುನಗೆ ಬೀರ್ತಿದ್ದವಳು ಒಂದೇ ಒಂದು ಕ್ಷಣದಲ್ಲಿ ರಣರಾಕ್ಷಸಿಯಾಗಿದ್ಲು. ಮೊದಲೇ ಪ್ಲಾನ್ ಮಾಡಿದಂತೆ ಫೀಲ್ಡ್ಗಿಳಿದ ಹಂತಕರು ಶುಭ ಜೊತೆಗಿದ್ದ ಗಿರೀಶ್ನನ್ನ ಒಂದೇ ಏಟಿಗೆ ಹೊಡೆದುಕೊಂದಿದ್ರು. ಆತ್ಮೀಯರೇ, ಬೆಂಗಳೂರಿನ ವಿವೇಕನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗ್ತಾ ಇದ್ದಂತೆ ಮೊದಲು ಶುರುವಾಗಿದ್ದೇ ಶುಭ ವಿಚಾರಣೆ. ಮೊದಲೆಲ್ಲ ನನಗೇನೂ ಗೊತ್ತಿಲ್ಲ ಅಂತಿದ್ದವಳು ಕೊನೆ ಕೊನೆಗೆ ಸತ್ಯ ಕಕ್ಕಿದ್ಲು. ತನ್ನ ಪ್ರಿಯತಮನ ಜೊತೆ ಇನ್ನಿಬ್ಬರ ಹೆಸರನ್ನೂ ಬಾಯ್ಬಿಟ್ಟಿದ್ಲು. ಸುದೀರ್ಘ ವಿಚಾರಣೆ ನಡೆಸಿದ ಹೈಕೋರ್ಟ್ ಜೀವಾವಧಿ ಶಿಕ್ಷೆ ಪ್ರಕಟ ಮಾಡಿತ್ತು. ಅದೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಂತಕರು ಸುಪ್ರೀಂ ಕದ ಬಡಿದು ಜಾಮೀನು ಪಡೆದು ಬಂದಿದ್ರು. ಅವತ್ತಿಂದ ಇವತ್ತಿನವರೆಗೂ ಜಾಮೀನಿನ ಮೇಲೆ ಓಡಾಡ್ಕೊಂಡಿದ್ರು. ಆದ್ರೆ ಈಗ ಸುಪ್ರೀಂ ಕೋರ್ಟ್ ಸಹ ಹೈಕೋರ್ಟ್ ಆದೇಶ ಎತ್ತಿ ಹಿಡಿದಿದೆ. ಜೀವ ಇರೋವರೆಗೂ ಜೈಲ್ ಶಿಕ್ಷೆಯನ್ನೇ ಖಾಯಂ ಮಾಡಿದೆ. ಎಂಟು ವಾರದೊಳಗೆ ಮತ್ತದೇ ಕಂಬಿ ಹಿಂದೆ ಸೇರುವಂತೆ ಸೂಚನೆ ನೀಡಿದ್ದು. ಇದರ ಜೊತೆಗೆ ಕ್ಷಮಾದಾನ ಕೋರಿ ರಾಜ್ಯಪಾಲರಿಗೆ ಮನವಿ ಪತ್ರ ನೀಡೋದಕ್ಕೆ ಅವಕಾಶವನ್ನು ನೀಡಿದೆ. ಹೀಗಾಗಿ ರಾಜ್ಯಪಾಲರು ಕ್ಷಮೆ ನೀಡ್ತಾರಾ ಇಲ್ವಾ ಅನ್ನೋ ಕುತೂಹಲ ಕಾಡೋದಕ್ಕೆ ಶುರುವಾಗಿದೆ. ಒಟ್ನಲ್ಲಿ ಮದುವೆಗೆ ಇಷ್ಟ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಮಾಯಕನನ್ನ ಕೊಂದಿದ್ದ ಕೇಸ್ ಇಪ್ಪತ್ತೆರಡು ವರ್ಷದ ಹಿಂದೆ ಮನೆ ಮಾತಾಗಿದ್ದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.